ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವ ದೇಶ ಅಂತಂದರೆ ಅದು ನಮ್ಮ ಭಾರತ. ಹಾಗೆ ವಿಶ್ವದಲ್ಲಿ ಅತಿ ಹೆಚ್ಚು ಗುಣಮಟ್ಟ ಹೊಂದಿರುವಂತಹ ಪ್ರಜಾಪ್ರಭುತ್ವ ದೇಶಗಳ ಪಟ್ಟಿಯಲ್ಲಿ ಭಾರತ 85ನೇ ಸ್ಥಾನವನ್ನು ಹೊಂದಿದೆ. ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಜನವರಿ 26ರಂದು ನಾವು ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡ್ತೇವೆ. ಯಾಕಂದರೆ ಆ ದಿನವೇ 1950ರಲ್ಲಿ ನಮ್ಮ ದೇಶ ಸಂವಿಧಾನವನ್ನು ಜಾರಿಗೆ ತಂದಿದ್ದು ಹಾಗೂ ಗಣರಾಜ್ಯೋತ್ಸವ ಅಂತ ಘೋಷಣೆ ಮಾಡಿದ್ದು. ಹಾಗಾದರೆ ಇಂದು ನಾವು ಆ ಸಂವಿಧಾನದ ಹಿಂದಿನ ಕತೆ ಅಂತಂದರೆ ಯಾವ ರೀತಿ ಅದು ರಚನೆ ಆಯಿತು ಅನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. MN Roy ಅವರು 1934ರೊಳಗೆ ಪ್ರಥಮ ಬಾರಿಗೆ ಭಾರತಕ್ಕೆ ಸಂವಿಧಾನ ರಚನಾ ಸಮಿತಿಯ ಅಗತ್ಯವನ್ನು ಪ್ರತಿಪಾದನೆ ಮಾಡ್ತಾರೆ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ 1935ರಲ್ಲಿ ಪ್ರಥಮವಾಗಿ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಅಧಿಕೃತ ಬೇಡಿಕೆಯನ್ನು ಮುಂದಿಡ್ತು. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಆಧಾರದ ಮೇಲೆ ಚುನಾಯಿಸಲ್ಪಟ್ಟ ಸಂವಿಧಾನ ರಚನಾ ಸಭೆಯಿಂದ ಸ್ವತಂತ್ರ ಭಾರತದ ಸಂವಿಧಾನ ರಚನೆ ಆಗಬೇಕು ಅನ್ನೋದಾಗಿ 1938ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಪರವಾಗಿ ಘೋಷಣೆಯನ್ನು ಮಾಡ್ತಾರೆ. ಸಂವಿಧಾನ ರಚನಾ ಸಭೆಯ ಸ್ಥಾಪನೆಯ ಬೇಡಿಕೆಯನ್ನು 1940ರ ಆಗಸ್ಟ್ ಕೊಡುಗೆ ಒಳಗ ಬ್ರಿಟಿಷ್ ಸರ್ಕಾರ ಒಪ್ಕೊಳ್ತದ. 1942ರಲ್ಲಿ ಬ್ರಿಟಿಷ್ ಸಚಿವ ಸಂಪುಟ ಸದಸ್ಯರಾದಂತಹ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅವರು ಸಂವಿಧಾನ ರಚನಾ ಸಮಿತಿಯ ಸ್ಥಾಪನೆಗೆ ಸಂಬಂಧಿಸಿದಂತೆ ಕೆಲವು ಪ್ರಸ್ತಾವನೆಗಳನ್ನು ಭಾರತೀಯ ನಾಯಕರ ಮುಂದಿಡ್ತಾರೆ. ಇದನ್ನು ನಾವು ಕ್ರಿಪ್ಸ್ ಪ್ರಪೋಸಲ್ಸ್, ಕ್ರಿಪ್ಸ್ ಪ್ರಸ್ತಾವನೆಗಳು ಅಂತ ಕರಿತೇವೆ. ಆದರೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಇವೆರಡೂ ಈ ಕ್ರಿಪ್ಸ್ ಪ್ರಸ್ತಾಪವನ್ನು ತಿರಸ್ಕಾರ ಮಾಡ್ತವ. ಅಂತಿಮವಾಗಿ ಕ್ಯಾಬಿನೆಟ್ ನಿಯೋಗದ ಶಿಫಾರಸಿನ ಮೇರೆಗೆ ಸ್ವತಂತ್ರ ಭಾರತಕ್ಕೆ ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ 1946ರಲ್ಲಿ ಸಂವಿಧಾನ ರಚನಾ ಸಭೆಯನ್ನು ಸ್ಥಾಪಿಸಲಾಗ್ತದೆ. ಈ ಕ್ಯಾಬಿನೆಟ್ ನಿಯೋಗ ಮೂವರು ಸದಸ್ಯರನ್ನ ಒಳಗೊಂಡಿರ್ತದ: Sir Stafford Cripps, Lord Pethick Lawrence ಮತ್ತು MV Alexander. ಬ್ರಿಟಿಷರ ಅಡಿಯಲ್ಲಿ ರಚನೆಗೊಂಡ ಸಮಿತಿಯಲ್ಲಿ ಸಂವಿಧಾನ ರಚನೆಯ ಕುರಿತಂತೆ ಕೆಲವೊಂದು ಅಡಚಣೆಗಳು, ಭಿನ್ನಾಭಿಪ್ರಾಯಗಳು ಬೆಳೆದುಕೊಂಡಿದ್ವು. ಆದರೆ 1947ರ ಆಗಸ್ಟರ ಸ್ವತಂತ್ರದ ನಂತರ ಈ ಸಮಿತಿಗೂ ಕೂಡ ಸ್ವತಂತ್ರ ದೊರಕ್ತು. ಇವರು 1946ರ ಡಿಸೆಂಬರ್ 9ನೇ ತಾರೀಕಿನಂದು ಸಂವಿಧಾನ ರಚನೆಯ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಸಂವಿಧಾನ ರಚನಾ ಸಭೆಯ ಪ್ರಥಮ ಸಭೆ ಡಿಸೆಂಬರ್ 9, 1946ರಂದು ನಡೆಯಿತು. ಪ್ರತ್ಯೇಕ ಪಾಕಿಸ್ತಾನ ರಚನೆಯ ಬೇಡಿಕೆಯನ್ನು ಮುಂದಿಟ್ಟ ಮುಸ್ಲಿಂ ಲೀಗ್ ಈ ಸಭೆಯನ್ನು ಬಹಿಷ್ಕಾರ ಮಾಡ್ತು. ಕೇವಲ 211 ಸದಸ್ಯರು ಮಾತ್ರ ಈ ಸಭೆಯೊಳಗೆ ಹಾಜರಿದ್ದರು. ಹಿರಿಯ ಸದಸ್ಯರಾದ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರನ್ನ ಸಂವಿಧಾನ ರಚನಾ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. 11-12-1946ರಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರನ್ನು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರನ್ನಾಗಿ ಚುನಾಯಿಸಲಾಯಿತು. HC Mukherjee ಹಾಗೂ TT Krishnamachari ಅವರನ್ನು ಉಪಾಧ್ಯಕ್ಷರನ್ನಾಗಿ ಚುನಾಯಿಸಲಾಯಿತು. ಹೀಗೆ ಸಂವಿಧಾನ ರಚನಾ ಸಭೆ ಇಬ್ಬರು ಉಪಾಧ್ಯಕ್ಷರನ್ನು ಹೊಂದಿತ್ತು. ಶ್ರೀ BN Rao ರವರನ್ನು ಸಂವಿಧಾನ ರಚನಾ ಸಮಿತಿಯ ಸಂವಿಧಾನಿಕ ಸಲಹೆಗಾರರನ್ನಾಗಿ ನೇಮಿಸಲಾಯಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಡಿಸೆಂಬರ್ 13, 1946ರಂದು ಸಂವಿಧಾನ ರಚನಾ ಸಭೆಯ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದ್ರು. ಈ ನಿರ್ಣಯವನ್ನು ಜನವರಿ 22, 1947ರಂದು ಅಳವಡಿಸಿಕೊಳ್ಳಲಾಯಿತು. ಈ ಧ್ಯೇಯಗಳ ನಿರ್ಣಯ ಸಂವಿಧಾನಿಕ ಸಂರಚನೆಯ ತತ್ವವನ್ನು ಸಾರ್ತದ. ಧ್ಯೇಯಗಳ ನಿರ್ಣಯ ಭಾರತ ಸಂವಿಧಾನದ ಸ್ವರೂಪವನ್ನು ಸ್ಪಷ್ಟಪಡಿಸ್ತದ. ಇದು ಭಾರತವನ್ನು ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಘೋಷಿಸುತ್ತ. ಈ ಸಂವಿಧಾನ ರಚನೆಯ ಸಭೆಯಲ್ಲಿ ಸುಮಾರು 389 ಸದಸ್ಯರಿರ್ತಾರ. ಈ ಸದಸ್ಯರನ್ನ ಭಾರತದ ವಿವಿಧ ಪ್ರದೇಶಗಳಿಗೆ ಹಾಗೂ ಅನೇಕ ಸಮುದಾಯಗಳಿಗೆ ಸೇರಿದ ಸದಸ್ಯರಿರ್ತಾರ. ಜೊತೆಗೆ ಬೇರೆ ಬೇರೆ ರಾಜಕೀಯ ವಿಚಾರಧಾರೆಗಳನ್ನು ಪ್ರತಿನಿಧಿಸುವ ಸದಸ್ಯರು ಕೂಡ ಇಲ್ಲಿ ಇರ್ತಾರ. ಈ ಸಭೆಯಲ್ಲಿ ಕೆಲವು ಮುಖ್ಯ ವ್ಯಕ್ತಿಗಳಿರ್ತಾರೆ. ಅವ್ರು ಯಾರ್ಯಾರಪ್ಪ ಅಂತಂದ್ರೆ ಜವಾಹರ್ಲಾಲ್ ನೆಹರು, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಸರ್ದಾರ್ ಪಟೇಲ್, ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಗೂ ಶ್ಯಾಮ್ ಪ್ರಸಾದ್ ಮುಖರ್ಜಿ ಹಾಗೂ ಪರಿಶಿಷ್ಟ ವರ್ಗಗಳಿಗೆ ಸೇರಿದ 30ಕ್ಕೂ ಹೆಚ್ಚು ಸದಸ್ಯರಿರ್ತಾರ. ಜೊತೆಗೆ ಸುಮಾರು 15 ಮಹಿಳಾ ಸದಸ್ಯರು ಕೂಡ ಇದ್ರು. ಅವರುಗಳಲ್ಲಿ ಸರೋಜಿನಿ ನಾಯ್ಡು ಹಾಗೂ ವಿಜಯಲಕ್ಷ್ಮಿ ಪಂಡಿತ್ರವರು ಮುಖ್ಯವಾಗಿದ್ರು. ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರು ಈ ಸಂವಿಧಾನ ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರಾಗಿದ್ದರು. 1946ರಲ್ಲಿ ಭಾರತೀಯ ಸಂವಿಧಾನವನ್ನು ರಚಿಸಲು ಸಂವಿಧಾನ ಸಭೆಯ ಸಂವಿಧಾನಾತ್ಮಕ ಸಲಹೆಗಾರರಾಗಿ BN ರಾವ್ರವರು ನೇಮಕಗೊಳ್ತಾರ. ಭಾರತೀಯ ಸಂವಿಧಾನದ ಕರಡನ್ನು ರಚಿಸುವಲ್ಲಿ ತಮ್ಮ ಸಂಶೋಧನೆಯ ವಿಚಾರವಾಗಿ USA, Canada, Ireland, UKಗೆ ಪ್ರವಾಸವನ್ನು ಕೈಗೊಳ್ತಾರ. ಅಲ್ಲಿ ಅವರು ನ್ಯಾಯಾಧೀಶರು, ವಿದ್ವಾಂಸರು ಹಾಗೂ ಅಧಿಕಾರಿಗಳೊಂದಿಗೆ ಸಂವಿಧಾನಾತ್ಮಕ ಕಾನೂನಿನ ಬಗ್ಗೆ ವೈಯಕ್ತಿಕ ಸಮಾಲೋಚನೆಗಳನ್ನು ನಡೆಸ್ತಾರ. BN ರಾವ್ರವರು ಸರ್ಕಾರ ಕೇಳಿಕೊಂಡಂತೆ ಸಂವಿಧಾನದ ಕರಡನ್ನು ಸಿದ್ಧಪಡಿಸಿದ್ರು. ಅದರಲ್ಲಿ 243 ವಿಧಿಗಳು ಹಾಗೂ 13 ಅನುಚ್ಛೇದಗಳು ಇದ್ವು. ತದನಂತರ ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯ ಅಡಿಯಲ್ಲಿ ಈ ಸಂವಿಧಾನವನ್ನು ತಿದ್ದುವ ಹಾಗೂ ಪರಿಷ್ಕರಿಸುವ ಕೆಲಸ ಮುಂದುವರಿತು. ಆ ಮೂಲಕ ಸಂವಿಧಾನಕ್ಕೆ ಹಲವು ವಿಧಿಗಳನ್ನು ಸೇರಿಸಲಾಯಿತು.
ಈ ಪರಿಷ್ಕರಿಸಿದ ಸಂವಿಧಾನದ ಪ್ರತಿಯಲ್ಲಿ ಒಟ್ಟು 315 ವಿಧಿಗಳು ಹಾಗೂ 8 ಅನುಚ್ಛೇದಗಳಿದ್ವು. ಕೊನೆಯ ಸಂಸತ್ತಿನ ಒಪ್ಪಿಗೆ ಪಡೆಯುವ ಸಮಯದೊಳಗ ಈ ಸಂವಿಧಾನಕ್ಕೆ ಮತ್ತಷ್ಟು ವಿಧಿಗಳನ್ನು ಸೇರಿಸಲಾಯಿತು. ಆಗ ಒಟ್ಟು ವಿಧಿಗಳ ಸಂಖ್ಯೆ 395ಕ್ಕೆ ಏರ್ತು. ಈ ಸಂವಿಧಾನವನ್ನು ಬರೀಲಿಕ್ಕೆ 2 ವರ್ಷ 11 ತಿಂಗಳು 18 ದಿನವನ್ನು ತೆಗೆದುಕೊಳ್ಳಾಯಿತು. ಅದರಲ್ಲಿ 166 ದಿನ ಸಮಾವೇಶಗೊಂಡಿತ್ತು. ಈ ಸಂವಿಧಾನದ ಕರಡು ಸಮಿತಿಯಲ್ಲಿ ಯಾರ್ಯಾರು ಇದ್ರು ಅಂತ ನೋಡೋದಾದರೆ K.M. Munshi, Mohammad Saadulla, Alladi Krishnaswamy Iyer, Gopalaswami Ayyangar, N. Madhavrao ಹಾಗೂ ಟಿ.ಟಿ. ಕೃಷ್ಣಮಾಚಾರಿ. ಹೀಗೆ 6 ಜನರ ಈ ಸಮಿತಿಗೆ ಡಾಕ್ಟರ್ BR Ambedkar ಅವರು ಅಧ್ಯಕ್ಷರಾಗಿದ್ದರು. ಆದರೆ ಎನ್. ಮಾಧವರಾವ್ರವರು ಅನಾರೋಗ್ಯದ ಕಾರಣದಿಂದ ರಾಜೀನಾಮೆಯನ್ನು ನೀಡಿದರು. ಅವರ ಜಾಗಕ್ಕೆ BL Mitter ಅವರು ಬಂದರು. ಜೊತೆಗೆ ಟಿ.ಟಿ. ಕೃಷ್ಣಮಾಚಾರಿ ಅವರು 1948ರಲ್ಲಿ ನಿಧನರಾದ ಹಿನ್ನೆಲೆ DP Khaitan ರವರು ಬಂದರು. ಇವರಷ್ಟೇ ಅಲ್ಲದೆ ಈ ರಚನಾ ಸಭೆಯಲ್ಲಿದ್ದ ಅನೇಕರು ಅನಾರೋಗ್ಯದಿಂದ ನೊಂದರೂ ಸಹ ತಮ್ಮ ಕರ್ತವ್ಯವನ್ನು ಬಿಡದೆ ಕೆಲಸ ಮಾಡಿದರು. ಆದರೆ ಇನ್ನೂ ಕೆಲವರು ರಾಜೀನಾಮೆಯನ್ನು ನೀಡಿ ತೆರಳಿದರು. ಸ್ವತಃ ಡಾಕ್ಟರ್ BR Ambedkar ಅವರು ಸಹ ಅನಾರೋಗ್ಯದಿಂದ ನರಳುತ್ತಿದ್ದರು. ಆದರೆ ಛಲವನ್ನು ಬಿಡದೆ ತಮ್ಮ ಈ ಕರ್ತವ್ಯಕ್ಕೆ ಗೌರವವನ್ನು ನೀಡುತ್ತಾ ನಿಷ್ಠೆಯಲ್ಲಿ ಮೆರೆದರು. ಇವರ ಪಾತ್ರ ಕೂಡ ಈ ಸಂವಿಧಾನ ರಚನೆಯ ಕಾರ್ಯದಲ್ಲಿ ಬಹು ಮುಖ್ಯ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ಈ ಸಭೆಯಲ್ಲಿದ್ದ 389 ಸದಸ್ಯರ ವಿಚಾರಧಾರೆಗಳು ಒಂದೇ ರೀತಿ ಇರಲಿಲ್ಲ. ಕೆಲವರು ಒಂದು ವಿಧಿಯನ್ನು ಬೇಕು ಅಂದರೆ ಇನ್ನೂ ಕೆಲವರು ಬೇಡ ಅಂತ ತಿರಸ್ಕಾರ ಮಾಡ್ತಿದ್ರು. ಎಷ್ಟೊಂದು ಸಭೆಗಳ ಹಾಗೂ ಸಮಾವೇಶಗಳ ನಂತರ ಕೊನೆಗೆ ಈ ಕೈಬರಹದಿಂದ ತಯಾರಾದ ವಿಶ್ವದ ಅತಿ ಉದ್ದನೆಯ ಸಂವಿಧಾನ ನಮಗೆ ದೊರಕಿತು. ನಮ್ಮ ದೇಶದ ಸಂವಿಧಾನವನ್ನು ರಚಿಸಲು ಬೇರೆ ಬೇರೆ ದೇಶದ ಸಂವಿಧಾನವನ್ನು ಅಧ್ಯಯನ ಮಾಡಿ ಕೊನೆಗೆ ಸುಮಾರು 60 ದೇಶದ ಸಂವಿಧಾನಗಳಿಂದ ಅನೇಕ ಅನೇಕ ತತ್ವಗಳನ್ನು ಅಳವಡಿಸಿಕೊಳ್ಳಾಯಿತು. ಈ ಪೂರ್ಣ ಸಂವಿಧಾನವನ್ನು ಕೈ ಬರಹದಲ್ಲಿಯೇ ಬರೆಯಲಾಗಿತ್ತು. ಇಂಗ್ಲಿಷ್ ಹಾಗೂ ಹಿಂದಿ ಎರಡು ಭಾಷೆಗಳನ್ನು ಬಳಸಲಾಗಿತ್ತು. ಒಟ್ಟು 1,17,369 ಶಬ್ದಗಳನ್ನು ನಮ್ಮ ಸಂವಿಧಾನ ಹೊಂದಿದೆ ಅಂತ ಹೇಳಲಾಗುತ್ತೆ. ಇದರಿಂದ ವಿಶ್ವದಲ್ಲಿ ಅತಿ ಉದ್ದನೆಯ ಸಂವಿಧಾನ ಅನ್ನುವಂಥ ಹೆಸರಿಗೆ ನಮ್ಮ ಸಂವಿಧಾನ ಪಾತ್ರ ಆಗಿದೆ. ಈ ಸಂವಿಧಾನವನ್ನು BN ರಾವ್ರವರು ತಮ್ಮ ಕೈಯಾರೆ ಬರೆದಿದ್ರು. ಅವರು ಬರೆದ ಮೊದಲ ಪ್ರತಿಯನ್ನು ಈಗಲೂ ಸಾರಜನಕ ಅನಿಲವಿರುವಂತಹ ಪೆಟ್ಟಿಗೆಯಲ್ಲಿ, ಅಂದರೆ ನೈಟ್ರೋಜನ್ ಗ್ಯಾಸ್ ತುಂಬಿದ ಪೆಟ್ಟಿಗೆಯಲ್ಲಿ ಭಾರತೀಯ ಸಂಸತ್ ಭವನದೊಳಗ ಸಂರಕ್ಷಿಸಲಾಗಿದೆ.
ಏಕಸ್ವಾಮ್ಯ ಪೌರತ್ವ, ನ್ಯಾಯ ಪೌರತ್ವ, ಸರ್ಕಾರದ ಸಂಸದೀಯ ಸ್ವರೂಪ, ಲೋಕಸಭಾಧ್ಯಕ್ಷ ಮತ್ತವರ ಪಾತ್ರ, ಶಾಸನ ರಚನೆಯ ವಿಧಾನ, ನ್ಯಾಯ ನಿರ್ಧರಿಸುವ ಕಾರ್ಯವಿಧಾನವನ್ನು ಬ್ರಿಟನ್ನಿನ ಸಂವಿಧಾನದಿಂದ ಎರವಲು ಪಡೆದುಕೊಳ್ಳಲಾಗಿತ್ತು. ಮೂಲಭೂತ ಹಕ್ಕುಗಳು, ರಾಜ್ಯಗಳ ಒಕ್ಕೂಟದ ಸರ್ಕಾರದ ಮಾದರಿ, ನ್ಯಾಯಾಂಗದ ಸ್ವತಂತ್ರತೆ ಮತ್ತು ಶಾಸಕಾಂಗದ ನಿರ್ಧಾರಗಳನ್ನು ಪರಿಶೀಲಿಸುವ ಅಧಿಕಾರ, ರಾಷ್ಟ್ರಪತಿಗೆ ಮಹಾಸೇನಾಧಿಪತಿಯ ಪಟ್ಟ, ನ್ಯಾಯ ನಿರ್ಧರಿಸುವ ಕಾರ್ಯವಿಧಾನವನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನದ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಗಿತ್ತು. ತುರ್ತು ಪರಿಸ್ಥಿತಿಯ ಏರ್ಪಾಡನ್ನು ಜರ್ಮನಿ ದೇಶದ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಯಿತು. ಸರ್ಕಾರ ಕಾರ್ಯನೀತಿಯ ಸಂವಿಧಾನಿಕ ತಾಕೀತುಗಳನ್ನು ಐರ್ಲೆಂಡ್ನಿಂದ ಹಾಗೂ ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವ ಆದರ್ಶಗಳನ್ನು ಫ್ರಾನ್ಸ್ನಿಂದ ಪಡೆದುಕೊಳ್ಳಲಾಯಿತು. ರಾಜ್ಯಗಳ ಮಧ್ಯೆ ಅನಿರ್ಬಂಧಿತ ವ್ಯಾಪಾರ ವಹಿವಾಟಿನ ಸ್ವಾತಂತ್ರ್ಯವನ್ನು ಆಸ್ಟ್ರೇಲಿಯಾ ದೇಶದ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಯಿತು. ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಮೇಲುಳಿದ ಶಕ್ತಿಗಳು ಹಾಗೂ ರಾಜ್ಯಗಳ ಒಕ್ಕೂಟದೊಂದಿಗೆ ಪ್ರಬಲ ಕೇಂದ್ರ ಸರ್ಕಾರದ ಮಾದರಿಯನ್ನು ಕೆನಡಾ ದೇಶದ ಸಂವಿಧಾನದಿಂದ ಅಳವಡಿಸಿಕೊಂಡಿದೆ. ಹೀಗೆ ಬೇರೆ ಬೇರೆ ದೇಶದ ಸಂವಿಧಾನಗಳಿಂದ ತೆಗೆದುಕೊಂಡು ನಮ್ಮ ಸಂವಿಧಾನವನ್ನು ರಚಿಸಲಾಯಿತು. ನವೆಂಬರ್ 26, 1949ರಲ್ಲಿ ಸಂವಿಧಾನ ಸಿದ್ಧ ಆಯಿತು. ಆ ಸಂದರ್ಭದಲ್ಲಿ ಒಟ್ಟು 365 ವಿಧಿಗಳು, 22 ಭಾಗಗಳು, 8 ಅನುಚ್ಛೇದಗಳನ್ನು ಹೊಂದಿತ್ತು. ಆದರೆ ಈಗ ಒಟ್ಟು 467 ವಿಧಿಗಳು, 25 ಭಾಗಗಳು ಹಾಗೂ 12 ಅನುಚ್ಛೇದಗಳನ್ನು ಹೊಂದಿದೆ. ಕೊನೆಗೆ ಜನವರಿ 26, 1950ರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂತು. ನವೆಂಬರ್ 19, 2015ರಂದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಪ್ರತಿ ವರ್ಷ ನವೆಂಬರ್ 26ರಂದು ಸಂವಿಧಾನ ದಿನ ಅಂತ ಆಚರಿಸಬೇಕೆಂದು ಆದೇಶ ಮಾಡ್ತು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.